ಕಾಂಗ್ರೆಸ್ ಪಕ್ಷವನ್ನು ತಿರುಗಿ ದೇಶ ಆಳ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾವು ಒಂದು ಅಲ್ಪ ಸ್ವಲ್ಪ ಕಾಣಿಕೆ ಕೊಡಬೇಕಂತಕ್ಕಂಥ ಉದ್ದೇಶಕ್ಕೋಸ್ಕರವಾಗಿ ನಾನು ರಾಹುಲ್ ಗಾಂಧಿ ಅವರ ಒಂದು ಬದ್ಧತೆ, ದೂರದೃಷ್ಟಿ, ಅವ್ರಿಗಿರ್ತಕ್ಕಂಥ ವಿಶೇಷವಾದ ಜ್ಞಾನ. ಇವತ್ತು 100 ಜನ ಮೇಲ್ಪಟ್ಟು ಸೇರ್ಪಡೆ ಆದೆವು ಸರ್.
ಹೊಸ ಹೊಸ ಮೆಚ್ಚಿದ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದೀರಾ, ಇದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಭಾಳ ಸಂತೋಷ ಪಡ್ತಾ ಇದ್ದೇನೆ ಮತ್ತು ಅಷ್ಟೇ ದುಃಖ ಪಡ್ತಾ ಇದ್ದೇನೆ. ಎರಡು ಕಾರಣಕ್ಕಾಗಿ. ಸುಮಾರು 30 ವರ್ಷಗಳ ಕಾಲ JDS ಪಕ್ಷದಲ್ಲಿ ನಾನು ಕಷ್ಟಪಟ್ಟು ದುಡಿದೆವು, ಪಾರ್ಟಿ ಕಟ್ಟಿದೆವು, ಸಮುದಾಯದ ಬಗ್ಗೆ ಕೆಲಸ ಮಾಡಿರ್ತೇವೆ. ಆದರೆ ಯಾವಾಗ BJP ವಿರುದ್ಧವಾದ ನಿಲುವನ್ನು ನಮ್ಮ ದೇವೇಗೌಡರಾಗಲಿ ಕುಮಾರಸ್ವಾಮಿ ಅವರು ತಾಳಿದ್ರು, ಇವತ್ತು ಯಾರೇ ಪೊಲಿಟಿಕಲ್ ಆಗಿರಲಿ, ಲೀಡರ್ಸ್ ಆಗಲಿ, ದೇವೇಗೌಡರು ಮೋದಿ ಬೈದಷ್ಟು, ಕುಮಾರಸ್ವಾಮಿ ಅವರು BJP ಬೈದಷ್ಟು ಯಾವ ಪಾರ್ಟಿ ಲೀಡರ್ಸರು ಬೈದಿಲ್ಲ. ಅಷ್ಟು ಕೆಟ್ಟವರಾಗಿದ್ದರು ಕುಮಾರಣ್ಣ ಅವರಿಗೆ, ದೇವೇಗೌಡರಿಗೆ ಮೋದಿಯವರು. ತಕ್ಷಣ ಅವ್ರಿಗೆ ಅಷ್ಟು ಪ್ರಿಯ, ದೇವೇಗೌಡರು ಅಷ್ಟು ಪ್ರಿಯರಾಗ್ತಾರೆ ಮೋದಿ, ಕುಮಾರಣ್ಣ ಬಹಳ ಪ್ರಿಯರಾಗ್ತಾರೆ ಮೋದಿ. ಮೋದಿ ಅಂತ ಲೀಡರು ಕುಮಾರಣ್ಣ ನೋಡಿಲ್ಲ ಅಂತ ಹೇಳ್ತಾರೆ. ಮೋದಿಗೆ ಮೋದಿ ಮೋದಿ ಅಂತೀರಿ ಯುವಕರೇ, ನಿಮ್ ಭಾಳ ಹಾಳಾಗ್ತಾ ಇದೆ, ಮೋದಿ ಬಿಟ್ರಿ ಅಂತೇಳಿ ಹೇಳಿದವ್ರು ತಕ್ಕಂಥ ಕುಮಾರಣ್ಣ ಅವರು ಇವತ್ತು ಮೋದಿಯವ್ರು ಮಹಾ ಲೀಡರ್ ಅಂತಾರೆ. ಅದಕ್ಕೋಸ್ಕರವಾಗಿ ಅಂಥ ಒಂದು ಪಕ್ಷದಲ್ಲಿ ನಾನು 30 ವರ್ಷ ನಾವು ಕಷ್ಟಪಟ್ಟೇವಲ್ಲ ಅಂತೇಳಿ ನೋವಿದೆ. ರಾಹುಲ್ ಗಾಂಧಿಯವರು ಒಂದು ವಿಷಯ ನೋಡುವಾಗ ಅವರ ದೂರದೃಷ್ಟಿ, ಬದ್ಧತೆ, ಜನರಿಗಿರ್ತಕ್ಕಂಥ ಕಾಳಜಿ ಇವೆಲ್ಲ ನೋಡಿದಾಗ ಏನಾಗ್ತದೆ ಅಂತಂದರೆ, ನಾವು ತಪ್ಪು ಮಾಡಿದ್ದೇವೆ, ನಾವು ಅಷ್ಟೇ ಅಲ್ಲದೇನೆ ನಮ್ಮಂಥ ಸಾವಿರಾರು ಜನ ಯುವಕರನ್ನು, ಸಾರ್ವಜನಿಕರನ್ನು ನಾವು ಯಾವ ರೀತಿಯಿಂದ ನಾವು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಮೂರ್ಖರಾಗಿದ್ದೆವು, ಅವ್ರಿಗೆ ಸತ್ಯ ಹೇಳ್ತಕ್ಕಂಥ ಕೆಲಸಗಳು ಮಾಡಬೇಕು. ಕಾಂಗ್ರೆಸ್ ಪಕ್ಷವನ್ನು ತಿರುಗಿ ದೇಶ ಆಳ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾವು ಒಂದು ಅಲ್ಪ ಸ್ವಲ್ಪ ಕಾಣಿಕೆ ಕೊಡಬೇಕಂತಕ್ಕಂಥ ಉದ್ದೇಶಕ್ಕೋಸ್ಕರವಾಗಿ ನಾನು JDS ಪಕ್ಷವನ್ನು ಒಂದು ವರ್ಷ ಆಯಿತು ಸರ್, ನಿನ್ನೆಗೆ ನಾನು ರೀಸನ್ ಮಾಡಿ ಒಂದು ವರ್ಷ ಆಯಿತು, ಮನೆಯಲ್ಲೇ ಇದ್ದೆ, ಎಲ್ಲಿ ಹೋಗಲಿಲ್ಲ. ನಮ್ಮ ಲೋಕಲ್ ನಾಯಕರೆಲ್ಲ ಬಂದುಬಿಡು, ಯಾಕೆ ಫ್ರೀ ಇರ್ತೀರಿ ಅಂತ ಹೇಳುವಾಗ ಭಾಳ ಯೋಚನೆ ಮಾಡಿದೆ. ನಾವು ಸಾರ್ವಜನಿಕ ಜೀವನದಲ್ಲಿದ್ದಾಗ ಬೇರೆ ಅದು ನನಗೆ ಒಪ್ಪಲಿಲ್ಲ. ಅದಕ್ಕೋಸ್ಕರವೇ ರಾಹುಲ್ ಗಾಂಧಿ ಅವರ ಒಂದು ಬದ್ಧತೆ, ದೂರದೃಷ್ಟಿ, ಅವ್ರಿಗಿರ್ತಕ್ಕಂಥ ವಿಶೇಷವಾದ ಜ್ಞಾನ, ಸಿದ್ದರಾಮಯ್ಯ ಅವರ ಕಾರ್ಯವೈಖರಿ, dk shivakumar ಅವರ ಬದ್ಧತೆ, ಅವರಿಗಿರ್ತಕ್ಕಂಥ ಪಾರ್ಟಿ ಮೇಲೆ ಇರ್ತಕ್ಕಂಥ ಅಭಿಮಾನ ಅತ್ಯಂತ ಅದು ವರ್ಣಿಸ್ಲಿಕ್ಕೆ ಸಾಧ್ಯವಲ್ಲ. ಅಂಥ ಒಂದು ಬಂಡೆ ಜೊತೆ ನಾನು ನಿಂತ್ಕೊಳ್ಬೇಕೆಂಬ ಒಂದು ಏಕೈಕ ಉದ್ದೇಶಕ್ಕೋಸ್ಕರವಾಗಿ ನಾನು ಇವತ್ತು ಅದಕ್ಕೆ ಪಾರ್ಟಿಗೆ ರೀಸನ್ ಮಾಡಿ ನಾನು ಭಾಳ ಸಂತೋಷವಾಗಿ
ಒಟ್ಟು ತಮ್ಮ ಅಭಿಮಾನಿಗಳು ತುಂಬ ಜನ, ಎಷ್ಟು ಜನ ಒಟ್ಟು ಸೇರ್ಪಡೆ ಆದ್ರು ಸರ್
ಇವತ್ತು 100 ಜನ ಮೇಲ್ಪಟ್ಟು ಸೇರ್ಪಡೆ ಆದೆವು ಸರ್. 100 ಜನ ಮೇಲ್ಪಟ್ಟು ಸೇರ್ಪಡೆ ಪಕ್ಷದ ಪಕ್ಷ ಇರ್ತದೆ ಸರ್.
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಲ್ಲಿ ಪಕ್ಷದಲ್ಲಿ ಮುಂದೆ ಮುಂದುವರಿಸಿ
ನಮ್ಮ ಸಮಾಜ ನಾವು ಭಾಳ ನಾನು ಯಾರು ಎಲ್ಲರೂ ಬಿಟ್ಟೋದ್ರು ಭೀ ನಾನು ಕ್ರಿಶ್ಚಿಯನ್ ಜನತಾ ದಳದಲ್ಲಿದ್ದೆ. ಕ್ರಿಸ್ತ ಸಮಾಜ ಬಿಡಬಾರ್ದೆಂಬುದು ಒಂದೇ ಉದ್ದೇಶ.
ಕಾಂಗ್ರೆಸ್.